ಸಾಕು.
ಮದುವೆ ಯಾವಾಗ ಆಗ್ತೀಯಾ?
ಅಬ್ಬ, ನಮ್ಗೆ ಮದುವೆ ಸವಾಸನೆ ಬೇಡಣ್ಣ.
ಏ, ಇಲ್ಲಿ ನೋಡ್ತಾ ಇದ್ದಾರೆ ಕರೆ.
ಯಾಕಂದ್ರೆ ಮದುವೆ ಅಂದರೆ ಮಾಡ್ಕೋದ್ರೆ ಒಬ್ಬೊಬ್ರು ಹೆಂಗಿರ್ತಾರೆ ಗೊತ್ತಾ?
ಹಾಂ,
ನಾನಿಲ್ಲ ಟೈಮಲ್ಲಿ ನಮ್ಮ ತಾಯಿನ ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡ್ತಾರೆ.
ಹಾಂ
ಯಾಕಂದ್ರೆ ನಾನು ಮದುವೆ ಮಾಡ್ಬೇಕಂದ್ರೆ ನಮ್ಮ ತಾಯಿಗೆ ಇಷ್ಟ ಆದ್ರೇ ಮದುವೆ ಮಾಡ್ಕೋತೀವಿ.
ಹಾಂ,
ಅದೇ ಒಳ್ಳೆ ಹೆಣ್ಣು ಬರಬೇಕು, ಹಂಗಿದ್ರೆ ಮಾಡ್ಕೋತೀವಿ, ಇಲ್ಲಾಂದ್ರೆ ಬೇಡ.
ಹೌದಾ?
ನಮ್ಮ ತಾಯಿನ ಅವರು ಇದ್ರ ಮೇಲೆ ಬಿದ್ದಿದ್ರು ಸರಿ ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ರೆ ಮಾಡ್ಕೋತೀವಿ, ಇಲ್ಲಾಂದ್ರೆ ಬೇಡ. ನನಗೆ ನಮ್ಮ ಅಮ್ಮನೇ ಆಸ್ತಿ, ನಮ್ಮ ಆಸ್ತಿ ಬ್ಯಾರೋದು ಏನಿಲ್ಲ.
ಹಾಂ
ಈಗ ಮದುವೆ ಮಾಡ್ಕೋತೀವಿ, ಜಾಡ ಏದನ್ನ ಸ್ವಲ್ಪ ಏದನ ಡೌಟ್ ಏದನ ಬಂದರೆ ಬಿಟ್ಬಿಟ್ಟು ಹೋಗ್ತಾರೆ.
ಹಾಂ,
ತಾಯಿ ಬಿಟ್ಬಿಟ್ಟು ಹೋಗೋದಿಲ್ಲ ಯಾವತ್ತಿಗೆ. ಎಷ್ಟೇ ಜಾಗ ಬರಲಿ, ಎಷ್ಟೇ ಕಷ್ಟ ಬರಲಿ, ಮಗನ ಮಗನೇ ನೋಡ್ಕೋಬೇಕು ಅಷ್ಟೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತೊಂದು ನಾನು ಮತ್ತು ನೀವು ಇಬ್ಬರು ಊಹಿಸಲಾರದಂಥ ಕತೆ ಇದೆ. ನಾನು ಆ್ಯಕ್ಚುಲಿ ಕೆ.ಆರ್ ನಗರದಿಂದ ಮುಂದಕ್ಕೆ ನಾನು ಚಿಕ್ಕಮಗಳೂರಿಗೆ ಹೋಗ್ತಿದ್ದೆ. ಅಲ್ಲಿ ಒಂದು ಅಪೂರ್ವವಾದ ಕತೆ ಸಿಕ್ಕಿದೆ, ಏಡಿ ಕತೆ ಅಂತ ಹೇಳ್ಬೋದು. ನಾನಂತೂ ಹೀಗೆ ಏಡಿನ ರೋಡಲ್ಲಿ ಮಾರುವಂಥದ್ದು ನೋಡಿರಲಿಲ್ಲ. ಇದ್ರ ಕತೆ ನನಗಂತೂ ಹೊಸದು. ಇದನ್ನು ಹೇಗೆ ಹಿಡಿತಾರೆ, ಹೇಗೆ ಮಾರ್ತಾರೆ ಅನ್ನೋ ಕುತೂಹಲ ನನಗಿದೆ. ಬನ್ನಿ, ಏಡಿ ಕತೆಗೆ ತಮಗೆ ಸ್ವಾಗತ. ಇನ್ನೊಂದ್ಸಲ ಹೇಳ್ತೀನಿ, ಕೆ.ಆರ್ ನಗರದಿಂದ ಅರ್ಕೇಶ್ವರ ದೇವಸ್ಥಾನಕ್ಕೆ ಏನು ಹೋಗ್ತಿರಲ್ಲ, ಅದ್ರ ಸ್ವಲ್ಪ ಹಿಂದ್ಗಡೆ ರೋಡಲ್ಲೇ ಕಾಣಿಸುತ್ತೆ, ಅಲ್ಲಿ ನಿಮಗಿದು ಸಿಗುತ್ತೆ. ಬನ್ನಿ, ಈ ಏಡಿ ಕತೆಗೆ ತಮಗೆ ಸ್ವಾಗತ ಗೆಳೆಯರೆ. ಬನ್ನಿ.
ಇಲ್ಲ, ನನ್ನ ಹೆಸರು ನರಸಿಂಹ.
ನಿಮ್ಮ ಹೆಸರು? ನರಸಿಂಹ ಅವರು. ಇದು ಎಷ್ಟು ಯಾವಾಗ್ನಿಂದ ಸೇಲ್ ಮಾಡ್ತಾ ಇದ್ದೀರಿ? ಹೇಗೆ?
ಒಂದು 3-4 ವರ್ಷ.
3-4 ವರ್ಷದಿಂದ. ನಿಮ್ಗೆ ವಯಸ್ಸು ಎಷ್ಟೀಗ?
ನಮ್ಗೆ 22.
22 ವರ್ಷ. ಅಂದ್ರೆ ಇದನ್ನ ಎಲ್ಲಿಂದ ತರ್ತೀರಿ ನೀವು?
ಕಾವಲೆ.
ಕಾಲುವೆ ಅಲ್ಲಿ ಸಿಗುತ್ತೆ.
ಹಾಂ, ಅಲ್ಲಿ.
ಯಾವಾಗ ಇದನ್ನ ಹಿಡಿತೀರಿ, ಹೇಗೆ ಸಿಗುತ್ತೆ ನಿಮ್ಗೆ? ಇಷ್ಟೊಂದು ತಂದಿದ್ದೀರಲ್ಲ, ಹೇಗೆ ಸಿಕ್ಕಿದೆ ಅಂತ?
ಆದರೆ ನಾವು ಬೆಳಗ್ಗೆ ಹೋಯ್ತೀವಿ, 3 ಗಂಟೆ 4 ಗಂಟೆಗೆ ಹೋಯ್ತೀವಿ.
ಹಾ ಹಾ,
ಕೈಯಲ್ಲೂ ಕಾವಲಿಗೆ ಹೋಯ್ತೀವಿ.
ಬೆಳಗಿನ ಜಾವ 4 ಗಂಟೆಗೆ ಎದ್ದು ಹೋಗ್ತೀರಿ. ಯಾಕೆ ಅಷ್ಟೊತ್ತಿಗೆ?
ನಿಲ್ಲಿಡ್ಬೇಕಲ್ಲ ಕೈಯಲ್ಲಿ, ಬಿಲ್ದಲ್ಲಿ ಕೈ ಹಾಕ್ಬೇಕು, ಹಿಡಿಬೇಕು.
ಕೈ ಹಾಕಿ ಹಿಡಿತೀರಿ? ಹಾ
ಹಾವು ಏನಿದ್ರೆ ಗೊತ್ತಾಗೋದಿಲ್ಲ, ಹಂಗೆ ಬಿಲ್ದಿ ಕೈ ಹಾಕ್ಬಿಟ್ಟು ಎಳಿತೀವಿ.
ಹಾ, ಅಯ್ಯಯ್ಯೋ. ಹಾ, ಹೆಂಗ ಅಷ್ಟೊತ್ತಿನಾಗ ಏನು ಕಾಣಿಸುತ್ತಾ ಇದು ಹೇಗೆ ಅಂತ?
ಹಂಗೆ ತಗೊಬಂದ್ರೆ ನಾವು ಹೊಟ್ಟೆ ಜೀವನ ಮಾಡ್ತೀವಿ. ಕೈ ಹಾಕೊಂಡು ಹೋಯ್ತವಲ್ಲ ಹಂಗೆ.
ಹಾ, ಅಲ್ಲ, ನೀರು ಒಳಗಡೆ ಹೆಂಗ್ ಕೈ ಹಾಕೊಂಡು ಹೋಗ್ತೀರಿ?
ಹೆಂಗಂದ್ರೆ ಈಗ ನಾನು ತೋರಿಸ್ಬೇಕು ಈಗ ಕಾವಲಲ್ಲಿ.
ಹಾ ಹಾ, ತೋರಿಸಿ ಹೆಂಗೆ ಅದು.
ಕಾವಲಿ ತೋರ್ಸೋದಾ? ಬನ್ನಿ ತೋರಿಸ್ತೀನಿ ಕಾವಲಲ್ಲಿ ಹೆಂಗೆ ಕೈ ಹಾಕೋದಂತ.
ಓಕೆ. ಹಾ, ಓ, ಇಲ್ಲೇ ಇದೆಯಾ ಕಾಲುವೆ?
ಹಾಂ, ಇಲ್ಲ ಐತಲ್ಲ,
ಓಕೆ. ಹಾ
ಇಲ್ಲ ಐತಲ್ಲ, ಬಿಲ್ದು ಒಳಗಡೆದಾನೆ ಇದು, ಇದು ಬಿದ್ದು ಒಳಗಡೆದಾನೆ ಇದು.
ಹಾ,
ಇದು ಒಳಗಡೆ ಕೈ ಹಾಕ್ಬೇಕು, ಇಲ್ಲ ಐತೆ ಇಲ್ಲ ಅಂತ ನೋಡ್ಬೇಕು ಇದ್ರಲ್ಲಿ.
ಒಳಗೆ ನೋಡಿ ಒಂದು ಹಾಕಿ, ಏನು ಗೊತ್ತಾಗುತ್ತಾ? ಹೆಂಗೆ ಇರೋದು ಗೊತ್ತಾಗ್ಬಿಡುತ್ತಾ ನಿಮ್ಗೆ?
ಹ್ಞೂ, ಗೊತ್ತಾಯ್ತಲ್ವಾ ಒಳಗಡೆ.
ಏ ಹೌದಾ? ಇಲ್ಲೇ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಏನು ಕಾಣಿಸ್ಲೇ ಇಲ್ಲ ಅದು.
ಓ, ಹೊಸಿ ದೂರ ಹೋಯ್ತದ.
ಹೌದಾ? ಒಳಗಿರುತ್ತಾ ಅದು? ನೀರಲ್ಲಿ ಇರಲ್ಲ.
ನೀರು ಒಳಗಡೆನೇ ಇರೋದು.
ಓ,
ಒಳಗಡೆ ಐತಲ್ಲ ಅದು.
ಓ, ಹಿಂಗೆ ಅದು.
ಹಿಂಗೆ ಬಿಲ್ದು ಒಳಗಡೆ ಕೈ ಹಾಕೋದು.
ಅದೇನು ಕಚ್ಚಲ್ವಾ ಮರ?
ಕಚ್ತದ, ಹಿಡ್ಕೋಬೇಕು.
ಹಾ, ಯಾರು ಕಲ್ಸಿದ್ದು ಇದನ್ನ ಹಿಡಿಯೋದು?
ನಾವೇ ಕಲ್ತ್ಕೊಬಿಟ್ಟಿವಿ ಅಣ್ಣ.
ನೀವೇ ಕಲ್ಕೊಂಬಿಟ್ಟಿದ್ದೀರಿ. ನಿಮ್ಮ ತಂದೆ ಅವರೆಲ್ಲ ಏನು ಮಾಡ್ತಿದ್ರು?
ನಮ್ಮ ತಂದೆಯವರು ಅವರೆಲ್ಲ ಇದೇ ಇದೇ ಕೆಲಸನ.
ಇದೇ ಮೊದ್ಲಿಂದ? ಓ, ಚಿಕ್ಕ ಹುಡುಗರಿಂದ ಗೊತ್ತಂಗಾರೆ ನಿಮಗೆ ಇದು ಹಿಡಿಯೋದು.
ಹೌದಣ್ಣ,
ಓಹೋ, ಬಂತ? ವಾ, ಅರೆ ಹಿಡಿದೇ ಬಿಟ್ಟಲ್ಲ ಮರ.
ಹಿಂಗನೇ ಹಿಡಿಯೋದು,
ಅಲ್ಲ, ಇದು ಹೆಂಗ್ ಸಿಕ್ತು ನಿನಗೆ?
ಹಿಂಗೆ ಹಿಡಿಯೋದು. ಬಿಲ್ದಲ್ಲಿ ಕೈ ಹಾಕ್ಬೇಕು, ಆಳ ಸಿಕ್ಕೋದು.
ಹಾ, ಹೌದಾ? ಅಲ್ಲ, ನಿಮ್ಗೆ ಹೆಂಗ್ ಇಲ್ಲೇ ಇದೆ ಅಂತ ಹೆಂಗ್ ಗೊತ್ತಾಯ್ತು? ಈಗ ಇಷ್ಟು ಎಲ್ಲ ಇದೆ, ಇಲ್ಲೇ ಇದೆ ಅಂತ ಹೆಂಗ್ ಗೊತ್ತಾಯ್ತು ಅಂತ?
ಗೊತ್ತಾಯ್ತದೆ, ಬಿಲ್ದಲ್ಲಿ ಕೈ ಹಾಕಕ್ಕೆ ಗೊತ್ತಾಯ್ತದೆ.
ಹೌದಾ? ಇದನ್ನೆಲ್ಲ ಹಿಂಗೆ ಹಿಡ್ದಿರೋದು?
ಹ್ಞೂ, ಅಲ್ಲ ಹಿಂಗೇನೆ ಹಿಡ್ದಿರೋದು.
ಎಷ್ಟು ಗಂಟೆ ಹಿಡ್ದಿದ್ದೀರಿ ಹಿಂಗೆ?
ಒಂದು 4 ಅವರು.
4 ಅವರ್ ಹಿಂಗೆ ನೀರಲ್ಲಿ ಹಿಡಿತೀರಿ, ಅಷ್ಟು ಸಿಕ್ಕಿದೆ.
ಅಷ್ಟೇ ಸಿಕ್ಕಿ.
ಎಷ್ಟದು ಒಂದು ಇದಕ್ಕೆ?
ಒಂದು ಇದಕ್ಕೆ ಒಂದು ಸರಕ್ಕೆ ಕೇಳ್ತೀರ ಅದು ನೀವು?
ಹಾಂ, ಒಂದು ಸರಕ್ಕೆ ಎಷ್ಟಿರುತ್ತೆ ಒಂದು ಸರದಲ್ಲಿ?
ಒಂದು ಸರದಲ್ಲಿ 10 ಇರುತ್ತವೆ.
10 ಇರುತ್ತೆ. ಹಾಂ, 10ಕ್ಕೆ
10 ನೇಲಿಗೆ 200 ರೂಪಾಯಿ. ಕ್ಲೀನ್ ಮಾಡಿಸಿದ್ರೆ 20 ರೂಪಾಯಿ ಕ್ಲೀನಿಗೆ.
20 ರೂಪಾಯಿ ಕ್ಲೀನಿಂಗು ಅಂದರೆ 220 ರೂಪಾಯಿ. ಡೈಲಿ ಹಿಡಿತೀರಿ ಹಿಂಗೆ?
ಹಾಂ, ಡೈಲಿ ಹಿಡಿತೀವಣ್ಣ, ಡೈಲಿ ಸೇರಿ
ಡೈಲಿ ಸೇಲ್ ಆಗುತ್ತೆ. ಓಕೆ, ಹಿಂಗೆ ಎಷ್ಟು ಹಿಡಿತೀರಿ ಡೈಲಿ?
ಡೈಲು ಒಂದು ಸತ್ತಿಗೆ ಒಂದು 20-30.
30 ಸಿಗುತ್ತೆ. ಹಾಂ
ನಮ್ಮ ಥರವೆಲ್ಲ ನೋವರು ನಮ್ಮ ಫ್ರೆಂಡ್ಗಳೆಲ್ಲ ಬರ್ತಾರಲ್ಲ, ಹಿಡ್ಕೊಂಡು ಅವರೆಲ್ಲ ಸೇರಿಸಿ.
ಹಾಂ, ಅವರೆಲ್ಲ ನಿಮ್ಮ ಫ್ರೆಂಡ್ಸ್, ನಿಮ್ದೊಂದು ದೊಡ್ಡ ಗ್ರೂಪೇ ಇದೆ.
ಹ್ಞೂ, ನಮ್ಮೊಂದು ಗ್ಯಾಂಗ್ ಐತೆ.
ಹಾಂ, ಎಲ್ಲರೂ ಹೆಂಗೆ ಹಂಚ್ಕೋತೀರಾ? ಈಗ ನಿಮಗೆ ಸಿಕ್ಕಿದ್ದು ನಿಮಗೆ, ಅವ್ರಿಗೆ ಸಿಕ್ಕಿದ್ದು ಅವ್ರಿಗೆ?
ಹ್ಞೂ, ಹಂಗೆ ಬೇರೆ ಬೇರೆ ಬೇರೆ.
ಹಾಂ, ಅವರೆಲ್ಲ ಸೇಲ್ ಮಾಡ್ತಾರೆ.
ಈಗ ಆ ಕಾಳಿಗೆ ಈ ಕಾಳಿಗೆ ನಾವು ಒಬ್ಬನು, ಇನ್ನೊಬ್ರು ಇನ್ನೊಬ್ರು ಬೇರೆ, ಹಂಗಂಗೆ.
ಹ್ಞೂ, ಈಗ ಈ ಕಾಲ ನಿಮ್ದಿದ್ರೆ ಇನ್ನೊಬ್ರು ಬರಾಗಿಲ್ಲ ಇಲ್ಲಿಗೆ,
ನಿಂಗೆ ಬರೋದನ್ನಂತಲ್ಲ, ಯಾರನ್ನ ಹಿಡ್ಕೋಬೋದು,
ಯಾರನ್ನ ಹಿಡ್ಕೋಬೋದು. ಇದು ಯಾವ್ದು ಕಾಲುವೆ ನಿಮ್ದೇನಾ, ಗದ್ದೆ ಅದೇನು? ಹಂಗೇನು ತೊಂದರೆ ಏನಿಲ್ಲ, ಯಾರ್ದು ಇಲ್ಲೇನು ಅಬ್ಜೆಕ್ಷನ್ ಏನು ಮಾಡಲ್ಲ.
ಹಂಗಂತ ಏನು ತೊಂದರೆ ಇಲ್ಲ.
ಈ ಹೋಟೆಲ್ನವ್ರು ತೊಗೊಂಡು ಹೋಗ್ತಾರಾ ಅಥವಾ ಯಾರಿಗೆ ಕೊಡ್ತೀರಿ, ಹೆಂಗೆ ನೀವಿದು?
ಇದು ನಾವು ತಗೊಂಡೋ ಹಿಂಕಲ, ನಾವು ಇಲ್ಲಿ ತಗೊಬಂದು ಮಾರುವಾಗ ಅವ್ರು ತಗೊಂಡೋಗ್ತಾರೆ ಸಾಂಬಾರಿಗೆ.
ಹಾಂ, ಹೋಟೆಲ್ನವರು. ಹಾಂ, ಏನೇನು ಮಾಡ್ತಾರೆ ಇದರಲ್ಲಿ?
ಇದು ಜ್ವರಗೆ, ಕೆಮ್ಮಲಿಗೆ, ತಲೆನೋವಿಗೆ, ಒಳಗಡೆ ಏದಾನ ಇರ್ತದಲ್ಲ ಒಂಥರ ನೋವು, ಅದಕ್ಕೆಲ್ಲ ಒಳ್ಳೇದು ಇದು.
ಹಾಂ ಹಾಂ ಹಾಂ, ಹೌದಾ? ಓ, ಅಷ್ಟು ಇದಕ್ಕೆಲ್ಲ ಒಳ್ಳೇದಾ ಇದು?
ಅಷ್ಟು ಒಳ್ಳೇದು.
ಇದು ಸಿಗೋದೇ ರೇರ್ ಮರ, ಎಲ್ಲ ಕಡೆ ಸಿಗೋದೇ ಇಲ್ಲ ಇದು.
ಇದರಲ್ಲಿ ಬೆಂಗಳೂರಲ್ಲಿ ಸಿಕ್ಕೋದು ತುಂಬ ಕಷ್ಟ ಇದು.
ಹಾಂ,
ಇಲ್ಲಿ ಸಿಕ್ಕೋದು ಸುಲಭ ಸಿಗ್ತದೆ.
ಬೆಂಗಳೂರಾಗ ಒಂದು ಪ್ಲೇಟಿಗೆ ಎಷ್ಟಕ್ಕೆ ಮಾರ್ತಾರೆ ಇದನ್ನ?
ನಮ್ಗೆ ಗೊತ್ತಿಲ್ವಲ್ಲ, ನಾವು ಇಲ್ಲಿ ಮಾರೋದು 200 ರೂಪಾಯಿಗೆ.
200 ರೂಪಾಯಿಗೆ 10 ಪೀಸ್ ಮಾರ್ತೀರಿ ನೀವು, ಹೌದಾ?
ಹ್ಞೂ.
ಹ್ಞೂ
ನಾವು ಬೆಂಗಳೂರಿಂದ ಬಂದಿದ್ವಿ ಕೆ.ಆರ್ ನಗರ್ಗೆ.
ಹ್ಞೂ
ಹೋಗ್ತಾ ಹೋಗ್ತಾ ನೋಡ್ಬಿಟ್ಟು ಹೆಂಗಿದೆ ಏನು, ಎಲ್ಲಿಂದ ಹಿಡಿದಿದ್ದೀರಾ, ಏನು ವಿಷಯ ನೋಡೋಣ ತಗೊಳ್ಳೋಣ ಅಂತ
ಹಾಂ, ಇದು ಹೇಗೆ ಸರ್? ಯಾಕೆಂತಂದ್ರೆ ಇದನ್ನು ತುಂಬಾ ಜನ ರೇರ್ ಸಿಗೋದಿದು.
ಹೌದು,
ಯಾವ್ದು ಒರಿಜಿನಲ್ಲು ಅಥವಾ ಟೇಸ್ಟ್ ಹೇಗಿರುತ್ತೆ ಏನು ಹೇಗೆ ಅಂತ?
ಇದು ನಾಟಿ ಅಂತಾರೆ ಇದಕ್ಕೆ.
ಹಾ
ಒಳ್ಳೆ ಟೇಸ್ಟ್ ಅಂದ್ರೆ ಇದು ಸಮುದ್ರ ಅದು ಟೇಸ್ಟ್ ಇರುತ್ತೆ.
ಹಾ ಹಾ ಹಾ. ಏನು ಬೆನಿಫಿಟ್ ಸರ್ ಹೆಲ್ತಿಗೆ ಇದು? ಏನು
ಇದು ಬೋನ್ಸ್ಗೆ ಒಳ್ಳೇದು ಅಂತಾರೆ ಇದಕ್ಕೆ.
ಬೋನ್ಸಿಗೆ ಒಳ್ಳೇದು.
ಹೌದು, ಕ್ಯಾಲ್ಸಿಯಂ ಜಾಸ್ತಿ ಇದರಲ್ಲಿ.
ಓಕೆ. ಹಾಂ ಹಾಂ. ಹೌದಾ?
ಹ್ಮ್, ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಇದರಲ್ಲಿ, ಬೋನ್ಸ್ಗೆ ಒಳ್ಳೇದು.
ಹಾಂ ಹಾಂ. ಓಕೆ ಓಕೆ.
ಕೆಜಿ ಲೆಕ್ಕ ಅದು.
ಹಂಗಾರೆ ಕೆರೆಯಲ್ಲಿ ಸಿಗುತ್ತೆ ಅಂತಾರಲ್ಲ, ಕೆರೆಯಲ್ಲಿ ಸಿಗುತ್ತಾ ಇದು?
ಹ್ಞೂ, ಕೆರೆಯಲ್ಲಿ ಸಿಗ್ತದೆ, ಹೊಲಲ್ಲಿ ಸಿಗ್ತವೆ.
ಹಾ.
ಹ್ಞೂ,
ಇದು ವರ್ಷದ 12 ತಿಂಗಳಲ್ಲಿ ಸಿಗುತ್ತಾ ಅಥವಾ ಹೇಗೆ?
ಇಲ್ಲ ಡೈಲಿ ಹೋದ್ರೆ ಸಿಗ್ತವೆ
ಇದು ಮಳೆಗಾಲದಲ್ಲೇ ಹೆಚ್ಚು ಸಿಗುತ್ತಾ ಹೇಗೆ ಅಂತ?
ಮಳೆ ಟೈಮಲ್ಲಿ.
ಹೆಚ್ಚು ಸಿಗುತ್ತೆ ಮಳೆ ಬರೋ ಟೈಮಲ್ಲಿ.
ಹ್ಞೂ, ಮಳೆ ಬರೋ ಟೈಮಲ್ಲಿ ಸಿಕ್ಕೋದು, ಬೇಸಿಗೆಯಲ್ಲಿ ಸಿಕ್ಕಿಲ್ಲ.
ಬೇಸಿಗೆಯಲ್ಲಿಲ್ಲ. ಹಾ, ಆವಾಗ ಮತ್ತೆ ಬೇರೆ ಕೆಲ್ಸಕ್ಕೆ ಹೋಗ್ತೀರಿ.
ಹ್ಞೂ, ಆವಾಗ ಕೂಲಿ ಕೆಲ್ಸಗಳು ಬರ್ತಾವಲ್ಲ, ಭತ್ತ ಕುಯ್ಯೋದು ಹೊಲ ಬರ್ತಾವಲ್ಲ, ಆ ಕೆಲ್ಸಕ್ಕೆ ಹೊಂಟೋಗ್ಬಿಡ್ತೀವಿ.
ಹ್ಞೂ ಹ್ಞೂ. ಓಕೆ. ಇದರಲ್ಲಿ ಎಷ್ಟು ಸಂಪಾದನೆ ಮಾಡ್ತೀರಿ ಡೈಲಿ?
ಡೈಲಿಲಿ ಒಬ್ಬೊಬ್ರು ಅಂದರೆ 1,000 ರೂಪಾಯಿ ಸಂಪಾದನೆ ಮಾಡ್ತಾರೆ ಅಷ್ಟೇ.
1,000 ರೂಪಾಯಿ ಸಂಪಾದನೆ ಮಾಡ್ತೀರಿ.
ಹ್ಞೂ ಹ್ಞೂ
ಬೆಳಗ್ಗೆ 4 ಗಂಟೆಗೆ ಎದ್ದಿರ್ತೀರಿ. ಇದು ಸೇಲಿಲ್ಲ ಆಗುತ್ತೆ,
ಹಾಂ, ಸೇಲ್ ಆಗ್ಬಿಡ್ತದೆ, ಯಾವುದೋ ಒಂದು ಮೇ ಮಿಂಚಾಗೋದಿಲ್ಲ, ಎಲ್ಲ ಫುಲ್ ಸೇಲ್ ಆಗುತ್ತೆ, ಉಳಿಯೋದಿಲ್ಲ.
ಉಳಿಯೋದಿಲ್ಲ ಅದು. ಅದು ಈಗ ಯಾವಾಗಲೂ ಮತ್ತೆ ಅಳ್ಳಾಡ್ತಾ ಇದೆ, ಜೀವಂತವಾಗಿದೆ ಅದು.
ಹಾಂ, ಅದು 2 ದಿವಸ ಕೂಡ ಮಾಡ್ಕೋಬೋದು ಹಂಗೇನೆ.
2 ದಿವಸ ಏನೂ ಆಗಲ್ಲ.
2 ದಿವಸ ಮಾಡ್ಕೋದ್ರೆ ಏನಾಗೋದಿಲ್ಲ, ಜೀವಂತನೇ ಇರ್ತದೆ.
ಓಕೆ. ಯಾವ ಭಾಗ ಇದನ್ನು ತಿಂತಾರೆ ಇದರಲ್ಲಿ?
ಹಾಂ,
ಯಾವ ಭಾಗ ತಿಂತಾರೆ? ಇದೆಲ್ಲ ಕಿತ್ತಾಕ್ಬಿಡ್ತೀರಾ ಇದನ್ನ?
ಇದನ್ನ ಕಿತ್ತಿತ್ತೀವಿ, ಇದನ್ನ ಕಿತ್ತಾಕ್ಬಿಡ್ತೀವಿ, ಒಳಗಡೆ ಕಸಡ ಐತವೆ, ಅದನ್ನ ಬಿಚ್ಬಿಟ್ರೆ ಕ್ಲೀನು ಅಲ್ಲ, ಹೊಟ್ಟೆ ತುಂಬ ತಿಂತ ತಿನ್ನೋದು ಒಳಗಡೆ.
ಹಾಂ ಹಾಂ ಹಾಂ. ಓ, ಅದನ್ನ ತಿನ್ನೋದು. ಓಕೆ. ಹಾಂ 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 ಹಾಂ. ಈಗ ಇವತ್ತು ಹಿಡಿದ್ರಪ್ಪ, ಮತ್ತೆ ನಾಳೆ ಎಲ್ಲಿಗೆ ಸಿಗುತ್ತೆ ಇದು? ಇಲ್ಲಿ ತೊಗೊಂಡ್ಬಿಟ್ಟಿದ್ದೀರಲ್ಲ ಈಗ.
ಇದು ಬೇರೆದು ಇರ್ತದಲ್ಲ ಅಂತ ಜಾಗದಲ್ಲಿ
ಹಾಂ. ಇದು ಫುಲ್ ಒಳಗಡೆ ಏನು ತಿನ್ನುತ್ತದ? ಒಳಗಡೆ ಯಾಕಿರುತ್ತೆ? ಒಳಗಡೆ ಇರುತ್ತಲ್ಲ ಆಹಾರ, ಏನು ತಿನ್ನುತ್ತೆ ಇದು?
ಆಹಾರ ನಮ್ಮ ಊಟ ಗೀಟ ಹಾಕ್ತಾರಲ್ಲ, ಅವು ತಿಂತವೆ.
ಹಾಂ ಹಾಂ
ಇವು ಕೋಲ್ ತಲೆಗಳು ಅವಲ್ಲ, ತಲೆ ಕೋಳಿದು, ಅವು ತಿಂತವೆ.
ಹಾಂ ಹಾಂ. ಅವು ಇಲ್ಲೆಲ್ಲಿ ಸಿಗುತ್ತೆ ಕೊಳುತ್ತಲೆ? ಓಕೆ.
ಇಲ್ಲಿ ಏನಿಲ್ವಲ್ಲ, ಗೆದ್ದ ಐತಲ್ಲ, ಗೆದ್ದದು ತಿಂತವೆ.
ಓ, ಇದನ್ನ ಆಹಾರ ಇದೇನೆ ಅದಕ್ಕೆ?
ಹ್ಞೂ ಹ್ಞೂ
ಅದು ಮೇಲೆ ಇರ್ಬೇಕು, ಒಳಗೆ ಯಾಕಿರುತ್ತೆ ಅಂತ.
ಮ್ಯಾಲೆ ಬಂದು ಮೇಲ್ತಾವಲ್ಲ ನೈಟ್ ಹೊತ್ತಲ್ಲಿ.
ಓ, ನೈಟು ಮೇಲೆ ಬಂದು ಒಳಗಡೆ ಇಷ್ಟು ಆಳ ಹೋಗಿರುತ್ತಾ?
ಹ್ಞೂ,
ಮತ್ ಗೊತ್ತೇ ಆಗಲ್ಲ ಹೆಂಗ್ ಒಳಗಡೆ ಹೋಗುತ್ತೆ ಮರ.
ಈಗ ಹಿಂಗೆ ಮಣ್ಣು ತಲೆ ಐತಾ, ಅದು ನೋಡ್ಬಿಟ್ಟು ಬಿಲ್ದೊಳಗೆ ಕೈ ಹಾಕೋದು.
ಹಾ, ಅಂದ್ರೆ ಸೇಫ್ಟಿ ಆಗಿರೋದಕ್ಕೆ ಯಾರು ಹಿಡಿದು ಬಿಡ್ತಾರೆ ಅಂತ.
ಹ್ಞೂ, ಸೇಫ್ಟಿ.
ಬಟ್ ನೀವು ಅದನ್ನ ಬಿಡಲ್ಲ, ಅದನ್ನು ಹಿಡಿದಿದ್ದೀರಾ.
ನಾವು ಬಿಡೋಕಿಲ್ಲ, ಹಿಡ್ದಾಕ್ಬಿಡ್ತೀವಿ ಅಷ್ಟೇ.
ಇದು ಎಲ್ಲಿವರೆಗೆ ಹಂಗೆ ಏಕ?
ಏಕಂದ್ರೆ ಇದು ಎಲ್ಲಿ ಗಂಟೆ ಹೋಯ್ತದೆ ಅಲ್ಲಿ ಗಂಟೆ ನಿಲ್ಲೇ ಇರ್ತವೆ.
ಹ್ಮ್,
ಹ್ಞೂ, ಹಿಡ್ಕೊಂಡು ಹೋಯ್ತಾ ಇರೋದನ್ನೇ ನೆಟ್ಟಿಗೆ.
ಹೌದಾ?
ಹ್ಞೂ ಹ್ಞೂ
ಓಕೆ. ಇದು ಕಡ್ದಿಲ್ಲ ಯಾವತ್ತು ಒಂದ್ ದಿವ್ಸ ನಿಮ್ಗೆ?
ಕಡಿತೇವಣ, ಹಿಡ್ಕೋದ್ರೆ ಕಣ್ಣಲ್ಲಿ ನೀರು ಬರ್ತವೆ, ಕಣ್ಣಲ್ಲಿ ನೀರು ಬರ್ತವೆ ಹಿಡ್ಕೋದ್ರೆ.
ಹಾ,
ಹಸಿ ನೋವು ಬಿಡೋಕಿಲ್ಲ, ಬೆಲ್ಲಗಡೆ ಕಟ್ಟಾಗ್ಬಿಡ್ತದೆ ಒಂದೊಂದು ಟೈಮಲ್ಲಿ.
ಅಯ್ಯಯ್ಯೋ, ಮತ್ತೆ ಹೆಂಗೆ ನಿಮ್ಗೆ ಯಾವತ್ತಾದ್ರೂ ಹಂಗ ಆಗಿದ್ಯಾ?
ಹ್ಞೂ, ಹಿಡ್ಕೊಬಿಟ್ಟೈತೆ, ಆದ್ರೆ ನಾವು ಬಿಡ್ಸ್ಕೊಬಿಡ್ತೀವಿ,
ಹಾ, ಬಿಡಿಸ್ಕೊಂಬತ್ತೀಯ? ಅಲ್ಲ, ಒಳಗಿದ್ದ ಕೈ ಹಾಕಿದ್ರೆ ಹಿಡಿದ್ರೆ ಹೆಂಗ್ ಮಾಡ್ತೀಯಾ?
ನಮ್ಗೆ ಗೊತ್ತಿಲ್ವಲ್ಲ. ಹಂಗೆ ಹಿಡ್ಕೊಬಿಟ್ರೆ ಕೈನ ಹಂಗೆ ಮೆತ್ತಗೆ ಎಳಿತೀವಿ ಹಿಂಗೆ ನಿಧಾನಿಗೆ. ಇಲ್ಲಾಂದ್ರೆ ಒಂದೊಂದು ಕೈ ಆತಲ್ಲ ಹಿಂಗೆ ಗುದ್ದೋದು, ಒಂದೊಂದು ಬಿಲ್ದಲ್ಲಿ ಕೈ ಹಾಕ್ಬಿಟ್ಟು ಹಿಂಗೆ ತಲ್ತ್ರೆ ಅದು ಬರ್ತದೆ.
ಹೌದಾ? ಹಾ ಹಾ ಹಾ. ಡೈಲಿ ಇಲ್ಲೇ ಇರ್ತೀರಿ ಇದೇ ಜಾಗ?
ಹ್ಞೂ, ಡೈಲಿ ಐತಿ.
ಹಾ, ಓಕೆ.
ಹ್ಞೂ,
ಈಗ ನಾವು ನೋಡ್ತಾ ಇರ್ತಕ್ಕಂಥವ್ರು ನಿನ್ನ ನಂಬರ್ ಗಿಂಬರ್ ಇಲ್ಲಿ ಬಂದ್ರೆ ತಗೊಂಡು ಹೋಗ್ಬೋದು ಅವ್ರು ಹೇಗೆ ಅಂತ. ಈಗ ಈ ವಿಡಿಯೋ ನೋಡ್ತಾವ್ರಲ್ಲ, ಬೇಕು ಅಂತ ಅವ್ರು ಬಂದ್ರೆ ಕೊಡ್ತೀರಾ?
ಹ್ಞೂ ಹ್ಞೂ ಕೊಡ್ತೀವಿ ಅಂದ್ಬಿಡ.
ಅಂದ್ರೆ ಅದು ಇದ್ದಾಗ ಯಾರು ಬರ್ತಾರೋ ಅವ್ರು ತೊಗೊಂಡು ಹೋಗ್ಬಿಡೋರು ಅಷ್ಟೇ.
ಹಾಂ, ತಗೊಂಡು ಹೋಗ್ಬಿಡು.
ಬೆಳಿಗ್ಗೆ ಎಷ್ಟು ಗಂಟೆ ಇರ್ತೀರಿ
10 ಗಂಟೆಗೆ ಬರ್ತೀವಿ, ಸಂಜೆ 5 ಗಂಟೆವರೆಗೆ ಇರ್ತೀವಿ.
ಅಲ್ಲಿವರೆಗೆ? ಈಗ ಖಾಲಿ ಆದ್ರೆ ಏನು ಮಾಡ್ತೀರಿ? ಮತ್ತೆ ಹಿಡಿತೀರಾ ಇಲ್ಲಿ?
ಹಾಂ, ಕಾಲ ಆಗ್ಬಿಟ್ರೆ ಮನೆಗೆ ಹೊಂಟೋಗ್ಬಿಡ್ತೀವಿ ಅಷ್ಟೇ.
ಅಷ್ಟೇ, ಇಲ್ಲಿ ಹಿಡಿದು ಏನು ಕೊಡಲ್ಲ.
ಇದು ಕೂಡ ಯಾಕಲ್ಲ, ನಾವು ದೂರ ಹೋಯ್ತವಲ್ಲ ಅಲ್ಲಿ ಹಿಡ್ಕೊಂಡು ಬಂದು ಕೊಡೋದು ಅಷ್ಟೇ.
ಹಾ,
ಹ್ಞೂ, ನಿಮಗೆ ಸಿಂಪಲ್ಗೆ ತೋರಿಸಿದ್ದು ಅಷ್ಟೇ, ನಿಮಗೆ ಹೆಂಗೆ ಇಡಬೇಕು ಹೆಂಗಂತ.
ಓಹೋ, ಏ ಸೂಪರ್ ಮಾರಾಯ, ಅದ್ಭುತ ಕಣೆಯ.
ಹ್ಞೂ,
ಒಬ್ಬ ಬಾ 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 ಬಾ.
ಬಿಡೋದು ಇದ್ರಲ್ಲೇ ಬಿಟ್ಬಿಡೋದಾ?
ಹೌದಾ? ಏ ಬಿಟ್ಟು ಇದನ್ನೇನು ಸೇಲ್ ಮಾಡಂಗಿಲ್ಲ ನೀನು?
ಸೇಲೆ ಮಾಡಂಗಲ್ಲ, ಮಾಡ್ತೀನಿ ಇದ್ರಲ್ಲೇ ಸೇಲ್ ಮಾಡಾಕ್ಬಿಡ್ತೀನಿ.
ಹೌದಾ?
ಹ್ಞೂ
ಓಕೆ, ಹಾ, ಹಿಡ್ದಿದೀಯ ತಗೋ ಇನ್ನೇನು ಅಲ್ವಾ?
ಆಯ್ತು
ಓಕೆ. ಓ, ಒಂದು ಕಾಲುವೆ ಮತ್ತು ನಿಮ್ಮನ್ನ ಈ ಏಡಿ ಬದುಕಿಸ್ತಾ ಇದೆ ಲೈಫನ್ನ.
ಅಷ್ಟೇ.
ಮುಂದೆ ನೀವು ಹೆಂಗೆ ಇದೆ, ಇದನ್ನೇ ಜೀವನ ಮಾಡ್ಕೊಂಡು ಹೋಗ್ಬೇಕಂತನ, ಬೇರೆ ಏನು ಮಾಡ್ಬೇಕಂತನ?
ಇಲ್ಲ ಬೇರೆದು ಯಾವ್ದಾನ ಅಂದರೆ ಹೆಂಗಂದ್ರೆ ಕೆಲಸ ಬಂದರೆ ಕೆಲಸನೇ ಹೋಯ್ತಾ ಇದ್ವಿ, ಕೆಲಸ ಎಲ್ಲ ಟೈಮ್ನಾಗ ಹಿಂಗೆ ಮರೋದು ನಾವು.
ಹಾ, ಈಗ ಇನ್ನೊಂದು ಮಾಡ್ಬೋದಪ್ಪ ನೀನು ಇದನ್ನ. ಈಗ ಇದನ್ನ ತೊಗೊಂಡೋಗಿ ಹೋಟ್ಲವರು 200-300 ರೂಪಾಯಿ ಒಂದು ಪ್ಲೇಟ್ ಮಾರ್ತಾರೆ. ನೀವು ಇದನ್ನ ಮಸಾಲ ಹಾಕಿ ಆ ಥರದ್ದು ಏನೋ ಮಾಡಿದ್ರೆ ಇನ್ನೂ ಹೆಚ್ಚು ಲಾಭ ಬರುತ್ತೆ. ಹಂಗೇನು ಥಿಂಕ್ ಮಾಡೋದು?
ಅಪ್ಪ ನಮ್ಗೆ ಅಷ್ಟು ಆಸೆ ಬೇಡ, ಹಿಂಗೆ ಹೆಂಗೆ ಕೊಡ್ತಾರೋ ಅದೇ ನಮ್ಗೆ ಸಾಕು ಅಷ್ಟೇ. ದೇವರು ನಮ್ಗೆ ಹೆಂಗೆ ಕೊಡ್ತಾರೋ ಅದನ್ನ ಮಾತ್ರ ಮಾಡಬೇಕು, ಅತ್ತೆ ಆಸೆ ಇರಬಾರ್ದು ಇರಬಾರ್ದು.
ಹಾ, ಅತಿ ಆಸೆ ಇರಬಾರ್ದು. ಏ ಅದ್ಭುತ ಕಣ್ರಿ. ಸ್ಕೂಲ್ಗೆ ಪಾಲ್ಗೆ ಹೋಗಿದ್ದೀರಿ ನೀವು?
ನಾ ಸ್ಕೂಲ್ಗೆಲ್ಲ ಹೋಗಿಲ್ಲ, ನಾವು ಚಿಕ್ಕ ವಯಸ್ಸು ನಮ್ಮ ಅಪ್ಪ ಕಳಿಸಿಲ್ಲ.
ಹ್ಞೂ.
ಯಾಕಂದರೆ ನಮ್ಮ ಅಪ್ಪ ಅವರು ಕುಡಿಯೋದಕ್ಕೆ ಸರಿ ಹೋಯ್ತದೆ.
ಅಯ್ಯಯ್ಯೋ, ಯಾಕ ಮರೆಯ? ಹಾ
ಹ್ಞೂ, ಅವರು ನಮ್ಮ ಅಪ್ಪರು ಓದೇನೂ ಇಲ್ಲ ಏನಿಲ್ಲ, ಅವರು ಇದೇ ಜೀವನ ಏನು ಮಾಡೋದು
ಹಾ ಹಾ. ಈಗ ಡೈಲಿ ದುಡಿಯೋದು ಕುಡಿಯೋದು ಅಷ್ಟೇ.
ಅಷ್ಟೇ. ಈಗ ನಮ್ಮ ಅಪ್ಪವ್ರು ಯಾರಿಲ್ಲ, ನಮ್ಮ ತಾಯಿ ನಮ್ಮ ತಮ್ಮರಿದ್ದಾರೆ ಅಷ್ಟೇ.
ಹಾಂ.
ನಮ್ಮ 3 ಜನ ನಾವು.
ಎಷ್ಟು ಜನ ನೀವು ಮಕ್ಕಳು?
ನಮ್ಮ ತಾಯಿಗೆ 3 ಜನ ಗಂಡಾಳೆ.
ಹಾಂ, ಹೌದಾ? ಏನು ಮಾಡ್ತಾರೆ ಅವರು?
ಅವರು ನಮ್ಮ ತಾಯಿ ಮನೆ ಹತ್ರ ಇರ್ತಾರೆ.
ಎಲ್ಲರೂ ಕೆಲಸ ಮಾಡ್ತೀರಿ?
ಎಲ್ಲರೂ ನಮ್ಮ ತಾಯಿ ನಾವೆಲ್ಲ ತಮ್ಮ ಎಲ್ಲರೂ ಕೆಲಸ ಮಾಡ್ತೀವಿ.
ನಿಮ್ಮ ತಂಗಿ
ನಮ್ಮ ತಂಗಿ ತಮಿಳ್ನಾಡು ಅವರ, ಮದುವೆ ಆಗಿದೆ.
ಮದುವೆ ಆಗಿದೆ, ನೀವು ಯಾರು ಓದಲಿಲ್ಲ?
ನಾವು ಯಾರು ಓದಿಲ್ಲ, ನಮ್ಮ ತಂಗಿ ಮಾತ್ರ. ನಮ್ಮ ತಂಗಿ ನನ್ನ ತಮ್ಮ 3 ಜನ ಓದವ್ರೆ, ಆದರೆ ನಾನು ಒಬ್ಬನೇ ಓದಿಲ್ಲ.
ಹೌದವ್ರು? ಹಾಂ ಹಾಂ.
ಹ್ಞೂ,
ಈ ಓದಿ ಅವ್ರು ಏನು ಮಾಡ್ತಾವ್ರೆ ಈಗ ಹಂಗಾರೆ?
ಅವರು ಏನು ಮಾಡ್ತಾಯಿದ್ರು ಅಂದರೆ ಇಸ್ಕೂಲ್ ಬಿಟ್ಬಿಟ್ರು ಅವರು.
ಹೌದಾ?
ನನಗೆ ಬೇಡ, ನಮ್ಮ ತಾಯಿನ ನಾನು ನೋಡ್ಕೋತೀನಿ ಅಂತ ಬಿಟ್ಬಿಟ್ರು.
ಈ ನಿಮ್ಗೆ ಯಾವತ್ತು ಓದ್ಬೇಕಾಗಿತ್ತು ನಾನು ಅಂತ ಅನ್ಸಿದ್ಯಾ ಯಾವತ್ತಾದ್ರೆ?
ಇಲ್ಲ, ಯಾಕಂದರೆ ನನಗೆ ಓದಕ್ಕನ ಆಸೆ ಇಲ್ಲ.
ಇಲ್ಲ. ಹಾಂ.
ಯಾಕಂದ್ರೆ ನಮ್ಮ ತಾಯಿ ನಾನು ನೋಡ್ಕೋದ್ರೆ ಸಾಕು ಹಂಗೆ.
ಓ ಹೌದಾ?
ಹ್ಞೂ, ನಮ್ಮ ತಾಯಿ ನನಗೆ ಕಲ್ತ್ಕೊಳ್ಳೋದ್ರೆ ಸಾಕು.
ಹಾಂ. ನಿಮ್ಮ ತಂದೆ ಎಷ್ಟು ವರ್ಷ ಆಯಿತು?
ನಮ್ಮ ತಂದೆ ಇಲ್ಲ, ತೀರೋಗೈತೆ. ಹ್ಞೂ, ತೀರೋಯ್ದು 40 ವರ್ಷ ಆಯ್ತು.
ಹ್ಞೂ. ಈಗ ನಿಮಗೇನು ಚಟ ಇಲ್ಲ, ಏನು ಕುಡಿಯೋದಿಲ್ಲ ಪಡೆಯೋದಿಲ್ಲ, ಏನು ಮಾಡ?
ನಮ್ಮ ಸರಿ ಅಯ್ಯ, ನಮ್ಗೆ ಅದೇನು ಮುಟ್ಟಂಗಿಲ್ಲ.
ಹಾಂ, ನಿಮ್ಗೆ ಗೊತ್ತಾಗಿದೆ ಈಗ ಕುಡಿದ್ರೆ ಕಷ್ಟ.
ಕಷ್ಟ ಅಂತಲ್ಲ, ಚಿಕ್ಕ ವಯಸ್ಸಿನಿಂದ ನಾವು ಮುಟ್ಟೋದಿಲ್ಲ.
ಹಾಂ
ಯಾಕಂದ್ರೆ ನಮ್ಮ ಅಪ್ಪ ಹಿಂಗೆ ಕುಡ್ದು ಕುಡ್ದು ಸತ್ತೋಗ್ಬಿಟ್ಟವ್ರಲ್ಲ.
ಹಾಂ. ನಿಮ್ಮ ತಂದೆಯವ್ರಿಗೆ ಯಾವತ್ತೂ ಹೇಳಲಿಲ್ವಾ ನೀನು ಯಾಕಪ್ಪ ಕುಡಿತೀಯ ಅಂತ?
ನಾವು ಹೇಳಿದ್ವಿ, ಸುಮಾರು ಸತಿ ಹೇಳಿದ್ವಿ.
ಹಾಂ
ಅವರು ನೀವು ಕುಡಿಬೇಡಪ್ಪ, ನಾವು ಕುಡ್ದು ಸತ್ತೋಗ್ಬಿಡ್ತೀವಿ, ಯಾಕಂದ್ರೆ ನಮ್ಗೆ ಚಿಕ್ಕ ವಯಸ್ಸಿನಿಂದ ಪರಿಚಯ ಆಗ್ಬಿಟ್ಟೈತೆ ಇದು ಅಂತ.
ಹಾಂ.
ಹ್ಮ್ ಹ್ಮ್
ಹ್ಞೂ ಕುಡಿಯೋರ ನಾವು ನಿಲ್ತಾಗ ಮಾಡೋಕ್ಕಾಗೋದಿಲ್ಲ.
ಓಕೆ, ಈಗಂತೂ ವಯಸ್ಸಿದೆ ಮಾಡ್ತೀಯಾ, ಒಂದ್ ದಿವಸ ನಿನಗೂ ವಯಸ್ಸಾಗತ್ತೆ, ಇದನ್ನ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ
ಉಳಿತಾಯ ಏನಾದರೂ ಮಾಡ್ತಾ ಇದ್ದೀರಾ ದುಡ್ದಿದ್ದಲ್ಲಿ ಮುಂದಕ್ಕೆ ಫ್ಯೂಚರ್ಗೆ?
ಮುಂದಕ್ಕೆ ಫ್ಯೂಚರ್ಗೆ ಅಂದರೆ ದುಡಿತೀನಿ.
ಹಾ, ಮನೆಗಿನೇ ಇದೆಯಾ ಇರೋದಕ್ಕೆ?
ಮನೆ ಐತೆ, ಸ್ವಂತ ಮನೆ ಐತೆ ಇಷ್ಟೇ.
ಸ್ವಂತ ಮನೆ ಇದನ್ನ ಮಾಡೇ ಮಾಡಿದ್ದೀರಿ ಸ್ವಂತ ಮನೆ, ಎಸ್ ಸೂಪರ್. ಹಾ, ಆಮೇಲೆ
ಹ್ಞೂ ಆಮೇಲೆ ಏನಿಲ್ಲ.
ತಂಗಿ ಮದುವೆ ಮಾಡಿದ್ದೀರಿ.
ಹ್ಞೂ, ತಂಗಿ ಮದುವೆ ಮಾಡಿದ್ವಿ.
ನೀನ್ ದೊಡ್ಡವ್ರಾ ನೀವು?
ಹ್ಞೂ, ನಾನು ದೊಡ್ಡವನು,
ಓ, ಹಿರಿಯ ನಿನ್ ಮನೆಗೆ.
ಎಲ್ಲರಿಗೂ ದೊಡ್ಡವನು ನಾನೇ.
ಹಬ್ಬ, ದೊಡ್ಡ ಜವಾಬ್ದಾರಿ ಇದೆ, ಮತ್ತು ಸಣ್ಣ ಪುಟ್ಟ ಖರ್ಚುಗಳು ಬರುತ್ತೆ ಮನೆಯಲ್ಲಿ.
ಅದೆಲ್ಲ ನಾವೇ ನೋಡ್ಕೊಬರ್ತೀನಿ, ನಾನೇ ನೋಡ್ಕೊ.
ಹೌದಾ? ತಿಂಗಳಿಗೆ ಎಷ್ಟು ದುಡಿತೀರಿ ಹಾಗಾದ್ರೆ?
ನಾನು ತಿಂಗಳಿಗೆ ಒಂದು 30,000 40,000 ಸುತ್ತ ದುಡಿತೀನಿ.
40,000 ದುಡಿತೀರಿ ತಿಂಗಳ.
ಹ್ಞೂ
ಓಕೆ, ಖರ್ಚಂತೂ ಏನಿಲ್ಲ,
ಖರ್ಚಂದ್ರೆ ಸಣ್ಣ ಪಟ್ಟ ಇರ್ತವೆ.
ಸಣ್ಣ ಪುಟ್ಟ ಏನ್ ಬರ್ತದೆ
ಓ ಸಾಂಬಾರಿಗೆ ತಿನ್ನಕ್ಕೆ ಹಾಕಿ ಕೇಳಿದ್ರೆ ಅದು
ಅದು ಆಯ್ತು ಬಿಡು. ಇದಕ್ಕೆ ಈ ಬಿಸ್ನೆಸ್ಸಿಗೆ ಏನು ಖರ್ಚೇ ಇಲ್ಲ.
ಈ ಬಿಸ್ನೆಸ್ಗೆಲ್ಲ ಖರ್ಚು ಏನು ಮಾಡೋಕ್ಕಿಲ್ಲ, ಹಂಗೆ ತುಂಬ ಮಡಗ್ತೀವಿ.
ಆಯ್ತು, 40,000 ದುಡ್ದೆ, ಅದರಲ್ಲಿ ಒಂದಿಷ್ಟು ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿತಾಯ ಆಗುತ್ತೆ?
ಈಗ 40,000 ದುಡಿದ್ರೆ ಒಂದು 10,000 ಇರ್ತೈತೆ, 30,000 30,000 ಹತ್ರ ಇದು ಬ್ಯಾಂಕಲ್ಲಿ ಹಾಕ್ಬಿಡ್ತೀವಿ.
ಹ್ಮ್, ಇನ್ನು 30,000 ಏನ್ ಮಾಡ್ತೀರಿ? ಬ್ಯಾಂಕಲ್ಲಿ ಹಾಕ್ಬಿಟ್ಟಿದ್ಯಾ? ಒಳ್ಳೆ ಕೆಲಸ, ಒಳ್ಳೆ ಕೆಲಸ, ಗುಡ್ ಗುಡ್, ಬಹಳ ಖುಷಿ ಆಯ್ತು ನನಗೆ. ಈಗ ಇನ್ನ ದುಡ್ಡು ಶೇಖರಿಸ್ತಾ ಹೋಗೋ, ಮುಂದೆ ದುಡ್ಡಿನ ಅವಶ್ಯಕತೆ ತುಂಬಾ ಬರುತ್ತೆ, ಗೊತ್ತಾಗಲ್ಲ ಈಗ ಅಲ್ವಾ ಯಾವ ಟೈಮಿಂಗ್.
ದೇವರು ಹೆಂಗೆ ಟೈಮ್ ಕೊಡ್ತಾರೋ ಗೊತ್ತಾಗೋದಿಲ್ಲ.
ಹ್ಮ್
ಹ್ಞೂ, ದೇವ್ರು ಹೆಂಗೆ ಹಣ ಬಾರಿ ಬರ್ತಾನೋ ಅಲ್ಲಿವರೆಗೆ ಇರೋದು. ಹ್ಞೂ
ಹ್ಮ್ ಓಕೆ. ಹಾ ಹಾ, ಈಗ ನಿಮ್ ತಂದೆ ಜೊತೆಗೆ ಹೋಗ್ತಿದ್ದ ನೀನ್ ಚಿಕ್ಕವನಿದ್ದಾಗ ಇದನ್ನ ಹಿಡಿಯಕ್ಕೆ?
ಅಷ್ಟೆ. ಹ್ಞೂ,
ಅವಾಗ ಭಯ ಆಗ್ತಿರ್ಲ್ವಾ? ಈಗ ದೊಡ್ಡವನಾದ್ಮೇಲೆ ಈಗಂತೂ ಬಂದಿದೆ, ಚಿಕ್ಕವನಿದ್ದಾಗ ಭಯ ಆಗ್ಲಿ?
ಚಿಕ್ಕ ವಯಸ್ಸಲ್ಲೆಲ್ಲ ಭಯ ಎಲ್ಲ ಬರೋಕಿಲ್ಲ, ಅದ್ರೆಲ್ಲ ಕೈ ಹಾಕ್ಬಿಟ್ಟು ಹಿಂಗೆ ಹೇಳೋದು.
ಅಯ್ಯ ಹೌದಾ?
ಹೌದು, ಆಮೇಲೆ ಭಯ ಅಂತ
ಹಾ, ಅವಾಗಲೂ ಯಾವತ್ತೂ ಏನಾಗಿಲ್ಲ, ಭಯ ಬಂದಿಲ್ಲ, ಹೆದರಿಲ್ಲ?
ಒಂದು ಸತಿ ಎರಡು ಸತಿ ಕಡಿತದೆ ಅಷ್ಟೇ, ಆಮೇಲೆ ಭಯ ಬರೋಕಿಲ್ಲ.
ಹಾ, ಈ ಕ್ಲೀನ್ ಮಾಡೋದು ಯಾರು ಕಲ್ಸಿದ್ರು?
ಕ್ಲೀನ್ ಮಾಡ್ದಲ್ಲ ನಾವು ನಮ್ಮ ಅಣ್ಣವರು ಅವೆಲ್ಲ ನೋಡ್ಕೊಟ್ಟು ಕ್ಲೀನ್ ಮಾಡೋದು.
ಹಾ, ಅದೌದಾ?
ಹಂಗೆ ಹಿಡಿಯೋದು ಮಾತ್ರ ನಮ್ಗೆ ಗೊತ್ತಾಯ್ತದೆ, ಕ್ಲೀನ್ ಮಾಡೋಕ್ಕೆ ಬರೋಕಿಲ್ಲ ನಮಗೆ ಆವಾಗ. ಈಗೆಲ್ಲ ನಾವು ಒಬ್ಬನೇ 10 ಸಲ ಇದ್ರೆ ಒಂದು ಒಬ್ಬನೇ ಕ್ಲೀನ್ ಮಾಡಿಬಿಡ್ತೀವಿ.
ಹೌದಾ?
ಹ್ಞೂ,
ಹಾ, ಎಲ್ಲಿ ಯಾವ ಊರು ನಿಮ್ದು?
ನಮ್ಮದು ಕಟಮಲಾಡಿ.
ಹಾ, ಎಲ್ಲಿ ಬರ್ತದ?
ಕಟಮಲಾಡಿ. ಕಟಮಲಾಡಿಯಲ್ಲಿ ಕ್ಯಾನರ್ಗೆ ಈ ಕಡೆ ಗೌಡಗೆರೆ, ಅಲ್ಲಿ ಮೈಸೂರು ಈ ಕಡೆ.
ಹಾ ಹಾ, ಅಮ್ಮ ಚೆನ್ನಾಗಿದ್ದಾರಾ?
ಹಾಂ, ಅಮ್ಮ ಚೆನ್ನಾಗಿದೆ.
ಅವ್ರ ಹೆಸರೇನು?
ಅವ್ರ ಹೆಸರು ಮಲ್ಲಿಗೆ.
ಮಲ್ಲಿಗೆ. ಎಷ್ಟು ಚಂದಿದೆ ಮರ ಹೆಸರು.
ಹ್ಞೂ ಹ್ಞೂ
ನೀನ್ ಯಾವತ್ತಾದ್ರೂ ಅಮ್ಮಂಗೆ ಏನಾದ್ರು ಹೇಳ್ಬೇಕಂತಿದ್ಯಾ? ಏನಾದ್ರು ಹೇಳೋದಿದ್ರೆ ಹೇಳ ನೋಡೋಣ.
ನಮ್ಮ ಅಮ್ಮಕ್ಕೆ ಏನೇನ ಹೇಳೋದಣ್ಣ ನಾನು, ನಮ್ಮಮ್ಮ ಮದುವೆ ಮಾಡ್ಬೇಕಂತಾರೆ.
ಹಾ ಹಾ,
ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ನನಗೆ ಮದುವೆ ಇದು ಬೇಡ, ನೀನಿದ್ರೆ ಸಾಕಮ್ಮ ಅಷ್ಟೆ.
ಅಯ್ಯ,
ಹ್ಞೂ
ಮದುವೆ ಬೇಡ ಅಮ್ಮ ಅಂದ್ರೆ ಅಷ್ಟು ಪ್ರೀತಿ ಇಲ್ಲ ನಿಮ್ಗೆ?
ಹ್ಞೂ ಹ್ಞೂ ನನಗೆ ಅಂದರೆ ನಮ್ಮ ಚಿಕ್ಕಮ್ಮ ಅವರು, ನಮ್ಮ ಚಿಕ್ಕಮ್ಮ, ನನ್ನ ತಾಯಿ ತೀರೋಗೋಯ್ತು.
ಹಾ, ಅಯ್ಯೋ, ಯಾಕ
ಹ್ಞೂ, ಚಿಕ್ಕ ವಯಸ್ಸಲ್ಲಿಂದ ನಮ್ಮ ಚಿಕ್ಕಮ್ಮ ಸಾಕಿರೋದು. ಅದೇ ನನ್ನ ಸ್ವಂತ ತಾಯಿಯನ್ನು ಅನ್ಕೊಂಬಿಟ್ಟಿದ್ದೀನಿ ಅಷ್ಟೇ.
ಅಮ್ಮ ಯಾಕೆ ಸತ್ತೋದ್ರಿ ಯಾವಾಗ?
ಆದರೆ ನಾನು ಹುಟ್ಟುವಾಗನೇ ಏನು ಆಗೋಯ್ತಾಯ್ತೋ ಗೊತ್ತಿಲ್ಲ, ಸತ್ತೋಗೋಯ್ತು.
ನೀನ್ ಸಣ್ಣವನಿದ್ದಾಗ?
ಹ್ಞೂ, ಸಣ್ಣವ್ರು ಏನು ಗೊತ್ತಿಲ್ಲ ನಮ್ಗೆ, ಅದು ಏನು ಗೊತ್ತಾಯ್ತದೆ ನೋಡಿಲ್ಲ.
ಎಷ್ಟು ವಯಸ್ಸಿತ್ತು ಅವಾಗ? ಒಟ್ನಲ್ಲಿ ನೋಡೇ ಇಲ್ಲ ನಿಮ್
ನಮ್ಮ ತಾಯಿ ನನ್ನ ಮಕ್ಕಳೇ ನೋಡ್ತಿಲ್ಲ ಒಂದು ಸತಿ,
ಫೋಟೋ ಇದೆಯಾ?
ಫೋಟೋನೇ ಇಲ್ಲ.
ಅಯ್ಯ,
ಹ್ಞೂ, ನಮ್ಮ ಚಿಕ್ಕಮ್ಮನೇ ಚಿಕ್ಕ ವಯಸ್ಸಿನಿಂದ ಕಲಿಸಿರೋದು.
ಕಲ್ಸಿದ್ದಾರೆ, ಇಂಥದ್ದು ಕೆಲಸಗಳು ಕಲ್ಸಿವ್ರೆ, ಕೂಲಿ ಕೆಲಸಗಳು ಎಲ್ಲ ಪ್ರತಿಯೊಂದು ಕೆಲಸ ಕಲ್ಸವ್ರೆ.
ಹಾಂ.
ಈಗ ನಮ್ಮ ಅಮ್ಮ ಮನೇಲಿ ಬಿಟ್ಬಿಟ್ಟು ನೀನೇನು ಕೆಲಸ ಮಾಡಬೇಡ, ನಾವೇ ಮಾಡ್ಕೋತೇವ ಅಷ್ಟೇ, ಊಟ ಮಾತ್ರ ಮಾಡಮ್ಮ ಸಾಕು.
ಆಯಮ್ಮಂಗೆ ಮಕ್ಕಳು, ಅವ್ರಿಗೆ ಮಕ್ಕಳು ಇಬ್ರು ಒಂದೇ ಮನೇಲಿ ಇದ್ದೀರಿ ಎಲ್ಲರೂ?
ಅವ್ರಿಗಿಬ್ರು. ಒಂದೇ ಮನೇಲೇ ಎಲ್ಲರೂ ಇದ್ವಿ.
ಅಬ್ಬಾ, ಆ ತಾಯಿ ಗ್ರೇಟ್ ಕಣ. ಹಾ
ನನ್ನ ತಮ್ಮವರು ಏನು ಅನ್ಕೊಳಕಿಲ್ಲ, ಅಣ್ಣ ಸ್ವಂತ ಅಣ್ಣ ಥರ ಅನ್ಕೋತಾರೆ.
ಹಾ ಹಾ ಹಾ.
ನಾನು ಸ್ವಂತ ತಮ್ಮ, ಸ್ವಂತ ತಾಯಿ ಅಷ್ಟೇ, ನಾನೇನು ಮಾತಾಡಂಗಿಲ್ಲ.
ಅವ್ರು ಏನು ಮಾಡ್ತಾರೆ ಕೆಲಸ ಅವರು?
ಯಾರು ನಮ್ಮ ತಮ್ಮವರು?
ಹಾ
ಅವರು ಒಂದೊಂದು ಟೈಮ್ ಇದ್ರ ಬರ್ತಾರೆ ನೆಲ್ಲಿಕೆ, ಇಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ ಹಂಗೆ.
ಹಾ ಹಾ
ಈಗ ಗಾರೆ ಕೆಲ್ಸಕ್ಕೆ ಹೋಗೋಣ ನನ್ನ ತಮ್ಮ, ತಮಿಳ್ನಾಡಿಗೆ ಹೋಗೋಣ ಹರ್ಕೊನ್ಗೆ, ನಿನ್ನೆ ಕಲ್ಸಿದ್ವಿ.
ಹಾ ಹಾ. ಓಕೆ. ಹ್ಞೂ. ಏನೇನು ಕನಸಿದೆ ನಿಂಗೆ ಈಗ? ನಿಮ್ಮ ಹತ್ರ ತಗೊಳಕ್ಕೆ ನಾನು ನೋಡಿದೆ ಕಾರಲ್ಲಿ ಬರ್ತಾರೆ, ಏನೇನೋ ಭಾಷೆ ಮಾತಾಡ್ತಾರೆ, ಅವ್ರನ್ನೆಲ್ಲ ನೋಡಿದಾಗ ಏನು ಅನ್ಸುತ್ತೆ?
ನಮ್ಗೆ ಅವರೆಲ್ಲ ನೋಡೋಕೆ ಏನಿಲ್ಲ, ಖುಷಿ ಬರ್ತದೆ. ಆದ್ರೆ ಈಸ್ಕೊಂಡು ಹೋಯ್ತದ್ರ, ಸಂತೋಷಕ್ಕೆ ಈಸ್ಕೊಂಡು ಹೋಯ್ತದ್ರ, ಅದು ಸಾಕು.
ಹಾ.
ಅವನು ಏನಿಲ್ಲ,
ಓಕೆ. ಹಾ, ಖುಷಿ ಆಯ್ತಪ್ಪ. ಅಂದ್ರೆ ಮುಂದಿನ ಕನ್ಸುಗಳು ಏನ್ ನಿಂದು, ಏನೇನ್ ಮಾಡ್ಬೇಕಂತ?
ನಮಗೇನು ಕನಸು ಗಿನ್ಸು ಏನಿಲ್ಲ.
ಈ ಹುಡುಗರಿಗೆ ಏನಿರುತ್ತೆ ಗೊತ್ತನಾ, ದೊಡ್ಡದೊಂದು ಬುಲೆಟ್ ಬೈಕ್ ತಗೋಬೇಕಂತಿರುತ್ತೆ, ಕಾರ್ ತಗೋಬೇಕಂತಿರುತ್ತೆ.
ಅಯ್ಯೋ ನಮ್ಗೆ ಅಷ್ಟೆಲ್ಲ ಬೇಡ.
ಹಾ
ನಮ್ಗಿರೋದೇ ಸಿಕ್ಕ ಗಾಡಿ ಅದೊಂದು ಫಂಡರ್ ಗಾಡಿ ಮನೆ ಹತ್ರ ಐತೆ.
ಹಾ ಹಾ.
ಅಯ್ಯೋ ಎರಡು ಗಾಡಿ ಸಾಕು ನಮಗೆ, ಸಾಕು.
ಸಾಕು. ಮದುವೆ ಯಾವಾಗ ಆಗ್ತೀಯಾ?
ಅಬ್ಬಾ ನಮ್ಗೆ ಮದುವೆ ಸವಾಸನೆ ಬೇಡಣ್ಣ.
ಏ ಇಲ್ಲಿ ನೋಡ್ತಾ ಇದಾರೆ ಕರೆ.
ಯಾಕಂದ್ರೆ ಮದುವೆ ಅಂದ್ರೆ ಮಾಡ್ಕೋದ್ರೆ ಒಬ್ಬೊಬ್ರು ಹೆಂಗಿರ್ತಾರೆ ಗೊತ್ತಾ, ನಾನಿಲ್ಲ ಟೈಮಲ್ಲಿ ನಮ್ಮ ತಾಯಿನ ಹಿಂಸೆ ಮಾಡ್ತಾರೆ.
ಹಾ, ಹಿಂಸೆ ಮಾಡ್ತಾರೆ.
ಹಿಂಸೆ ಮಾಡ್ತಾರೆ.
ಹಾ
ಯಾಕಂದ್ರೆ ನಾನು ಮದುವೆ ಮಾಡ್ಬೇಕಂದ್ರೆ ನಮ್ಮ ತಾಯಿಗೆ ಇಷ್ಟ ಆದ್ರೇನೆ ಮದುವೆ ಮಾಡ್ಕೋತೀವಿ.
ಹಾ.
ಅದೇ ಒಳ್ಳೆ ಹೆಣ್ಣು ಬರ್ಬೇಕು, ಹಂಗಿದ್ರೆ ಮಾಡ್ಕೋತೀವಿ, ಇಲ್ಲಾಂದ್ರೆ ಬೇಡ.
ಹೌದಾ?
ನಮ್ಮ ತಾಯಿನ ಅವರು ಇದ್ರ ಮೇಲೆ ಬಿದ್ದಿದ್ರು ಸರಿ ಅವ್ರು ಚೆನ್ನಾಗಿ ನೋಡ್ಕೊಂಡಿದ್ರೆ ಮಾಡ್ಕೋತೀವಿ, ಇಲ್ಲಾಂದ್ರೆ ಬೇಡ.
ಹೌದಾ?
ನಮ್ಮ ತಾಯಿನ ನಾವೇ ಸಾಕೋತೀವಿ ಅಷ್ಟೇ ಸಾಕು.
Super super. Okay. ಹಾ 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 ಹಾ.
ಅದ್ರ ಮೇಲೆ ನಮ್ಗೆ ಏನು ಬೇಕಾಗಿಲ್ಲ.
ಏನು ಬೇಕಿಲ್ಲ, ಅಮ್ಮನೇ ಆಸ್ತಿ.
ನನಗೆ ನಮ್ಮ ಅಮ್ಮನೇ ಆಸ್ತಿ, ನಮ್ಮ ಆಸ್ತಿ ಬ್ಯಾರದು ಏನಿಲ್ಲ.
ಹಾ.
ಈಗ ಮದುವೆ ಮಾಡ್ಕೋತೀವಿ, ಜಾಡ ಏದನ್ನ ಸ್ವಲ್ಪ ಏದನ ಡೌಟ್ ಏದನ ಬಂದರೆ ಬಿಟ್ಬಿಟ್ಟು ಹೋಗ್ತಾರೆ.
ಹ್ಮ್. ಹಾ.
ತಾಯಿ ಬಿಟ್ಬಿಟ್ಟು ಹೋಗೋದಿಲ್ಲ ಯಾವತ್ತೂ. ಎಷ್ಟೇ ಜಾಗ ಬರಲಿ, ಎಷ್ಟೇ ಕಷ್ಟ ಬರಲಿ, ಮಗನ ಮಗನೇ ನೋಡ್ಕೋಬೇಕು ಅಷ್ಟೆ.
ಹಬ್ಬ ನಿಜ. ಹಾ. ಓಕೆ. ಹಾ ಹಾ
ಈಗ ಮದುವೆ ಮಾಡ್ಬಿಟ್ರೆ ನಮ್ಮ ತಾಯಿ ಒಂದು 2 ದಿವಸ 3 ದಿವಸ ಅಷ್ಟೇ.
ಹಾ ಹಾ ಹಾ.
ತಿರ್ಗಾ ಜಗಳ ಆಗ್ಬಿಟ್ರೆ ಅವ್ರ ಅಮ್ಮ ತಾಯಿಗೆ ಅವ್ರ ಮನೆಗೆ ಹೋಗ್ತಾರೆ, ನಾನು ಯಾರಿಗೆ ಹೋಗೋದು? ನಾನು ಕೂತ್ಕೊಂಡು ಅಯ್ಯ ಅಲೇಕಾಯ್ತದ ಮನೆಯಲ್ಲಿ ಕೂತ್ಕೊಂಡು? ಹಂಗಂತಿಲ್ಲ ನಾವು.
ಯಾರ ಕಲ್ಸಿದ್ರಿ ಇದನ್ನೆಲ್ಲ?
ನಾ ಕಲ್ತ್ಕೊತೀವ
ನೋಡಿ ನೋಡಿ ಕಲ್ತೀಯಾ?
ನೋಡಿ ಅಂತಿಲ್ಲ.
ಹಾ
ಇದು ಈಗ ನಡೀತಿರೋದು ಪೆಪಸ್ ಹಂಗೆ ನಡೀತೈತೆ.
ಹಾ
ಈಗ ಬೇರೆನ ಲವ್ ಮಾಡಿದ್ರೆ ಅವನ್ನ ಒಬ್ಬನೇ ಇಟ್ಕೊಂಡೈತಾರೆ ಅಷ್ಟೇ.
ಹಾ.
ಅಂಥ ಜೀವಿತ ನಮಗೆ ಬೇಡ ಅಷ್ಟೇ.
ಓಕೆ. ಈಗ ಆಯ್ತು, ಕೆಲಸ ಮುಗಿದ ಮೇಲೆ ಮನರಂಜನೆ ಎಲ್ಲನ ನೀನು ಎಂಜಾಯ್ ಮಾಡ್ಬೇಕಂದ್ರೆ ಎಲ್ಲೆಲ್ಲಿ ಹೋಗ್ತೀಯ?
ಈಗ
ಏನೇನು ಸಿನಿಮಾ ಗಿನ್ಮಾ ನೋಡಿದ್ಯಾ?
ಅದು ಫಿಲಮ್ಗೆಲ್ಲ ಹೋಗೋದಿಲ್ಲ, ಯಾಕಂದ್ರೆ ನಾವು ಚರ್ಚ್ಗೆ ಹೋಯ್ತೀವಿ.
ಚರ್ಚಿಗೆ ಹೋಗ್ತೀರಿ?
ಚರ್ಚ್ಗೆ ಹೋಗ್ಬಿಟ್ಟು ಪ್ರೇಯರ್ ಮಾಡ್ಕೋತೀವಿ, ಬರ್ತೀವಿ, ಚೆನ್ನಾಗಿರ್ತೀವಿ, ಊಟ ಗೀಟ ಮಾಡ್ಕೋತೀವಿ, ಮನ್ಕೋತೀವಿ ಅಷ್ಟೇ.
ಹ್ಮ್ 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 ಹ್ಮ್
ಸಂಜೆ ಟೈಮಲ್ಲಿ ಪ್ರೇಯರ್ ಮಾಡ್ಕೋತೀವಿ.
ಹ್ಮ್
7 ಗಂಟೆಗೆ ಕೂತ್ಕೋದ್ರೆ 8 ಗಂಟೆ 9 ಗಂಟೆ ಪ್ರೇಯರ್ ಮಾಡ್ತೀವಿ ಅಷ್ಟೇ ಬರ್ತೀವಿ.
ಹ್ಮ್. ಅಪ್ಪ, ಹೌದಾ? ಓಕೆ. ಹಾ
ನಮ್ಮ ತಾಯಿ ನಾನು ಇರುವಾಗ, ನಾನು ಚಿಕ್ಕ ವಯಸ್ಸಲ್ಲಿ ಇರುವಾಗ, ಬಾಪ ನೀನು ಚರ್ಚ್ಗೆ ಸೇರ್ಕೊ ಅಂತ ಹೇಳಿದ್ರು.
ಹಾ
ಸರಿ ತಮ್ಮ, ನಿನ್ನ ಮಾತಿಗೆ ಅಂದ್ರೆ ಬೆಲೆ ಯಾವುದಿಲ್ಲ, ಬರ್ತೀನಿ ಅಂತೇಳಿ.
ಹಾ.
ನಮ್ಮ ಪಾಸ್ಟ್ ಅಂಕಲು ಅಲ್ಲೇ ಇದ್ದಾರೆ, ಅವರು ಚೆನ್ನಾಗಿ ನೋಡ್ಕೋತಾರೆ, ಎಲ್ಲ ಚೆನ್ನಾಗಿ ನೋಡ್ಕೋತಾರೆ.
ಸೂಪರ್ ಕಣ. ಹಾಂ,
ನಮಗೆಲ್ಲ ದೇವರು ಚೆನ್ನಾಗಿ ಸಿಕ್ಕವ್ರೆ, ಆದ್ರೆ ನಮ್ಗೆ ಯಾವ್ದು ಕೊರತೆನೇ ಇಲ್ಲ.
ಭಾಳ ಖುಷಿ ಆಯ್ತು ಕಣ ಗೆಳೆಯರೆ. ನಾನು ಆ್ಯಕ್ಚುಲಿ ಏಡಿ ಕತೆ ಹೇಳೋಣ ಅಂತ ಬಂದೆ, ಅದ್ಭುತವಾದ ಒಂದು ಫಿಲಾಸಫಿನ ಹೇಳ್ಬಿಟ್ಟಿದ್ದಾರೆ ನಮ್ಮ ಬ್ರದರು. ಭಾಳ ಖುಷಿ ಆಯಿತು. ಅದು ನೋಡಿ, ಸ್ಕೂಲ್ಗೆ ಹೋಗಿಲ್ಲ ಕಾಲೇಜ್ಗೆ ಹೋಗಿಲ್ಲ ಅಂತ ಹೇಳ್ತಾನೆ ಒಂದು ದೊಡ್ಡ ಮೆಸೇಜನ್ನು ನಮಗೆ ನಿಮಗೆ ಪಾಸ್ ಮಾಡಿದ್ದಾರೆ. ಹಾಗಾಗಿ ನಾವು ನೋಡ್ತೀವಲ್ಲ, ಎಲ್ಲರೂ ಮೇಲ್ನೋಟಕ್ಕೆ ಕಾಣ್ತಾರಲ್ಲ, ಅದು ಅಲ್ಲ ರೀ. ಕೂತ್ಕೊಂಡು ನಿಂತ್ಕೊಂಡು ಒಂದು 10 ನಿಮಿಷ ಇಂಥವ್ರ ಹತ್ರ ಕಳೀರಿ, ದೊಡ್ಡ ಕತೆ ಹೇಳ್ತಾರೆ. ಮಲ್ಲಿಗೆ ಅಂತ ಅಮ್ಮನ ಹೆಸರು, ಆ ಅಮ್ಮಂಗೊಂದು ಹ್ಯಾಟ್ಸಪ್ಪು. ಇಂಥ ನೋಡ್ರಿ, ಹಿರಿಯ ಮನೆಗೀತ ತಿಂಗಳಿಗೆ 40,000 ರೂಪಾಯಿ ದುಡಿತಾನೆ, ಬಟ್ ಹಂಗೆ ಬರೋದಿಲ್ಲ. ಎಷ್ಟು ಕಷ್ಟಪಟ್ಟು ಇದನ್ನ ಮಾಡ್ತಾ ಇದ್ದಾರೆ ನೋಡ್ರಿ ಅವಾಗಿಂದ. ಮತ್ತು ಇದು ಬರೀ 3-4 ತಿಂಗಳ ಈ ನೀರು 12 ತಿಂಗಳು ಹರಿಯುತ್ತಾ ಇದು ಸಿಗ್ತದೆ ಹಂಗಾರೆ ಏಡಿ?
ಹ್ಞೂ, ಹರಿತಾನೆ ಐತದ, ಸಿಗ್ತದೆ ಸಿಗ್ತದೆ.
ಹಾ ನೋಡಿ, ಇದು ಇಲ್ದಾಗ ಬೇರೆ ಕೆಲಸ ಮಾಡ್ತಾರೆ, ಇದನ್ನ ಮಾಡ್ತಾರೆ. ಬಟ್ ಇಲ್ಲಿ ದುಡಿಯೋದ್ರ ಜೊತೆಗೆ ಒಂದು ಸಂಬಂಧಗಳ ಕತೆ ಇದೆ. ಹಾಗಾಗಿ ಬಹಳ ಇಷ್ಟ ಆಯ್ತು. ನೀವು ಕೆ.ಆರ್ ನಗರದಿಂದ ಅರ್ಕೇಶ್ವರ ದೇವಸ್ಥಾನಕ್ಕೆ ಏನು ಹೋಗ್ತೀರಿ, ಅದ್ರ ಹಿಂದೆ ಸ್ವಲ್ಪ ಮೇನ್ ರೋಡಲ್ಲೇ ಕಾಣಿಸುತ್ತೆ. ನಿಮ್ಗೇನಾದರೂ ಬೇಕಾದರೆ ನೋಡಿ, 10 ಕೊಡ್ತಾರೆ ಏಡಿ, 200 ರೂಪಾಯಿ. ಕ್ಲೀನ್ ಮಾಡಿದರೆ ಒಂದು 20 ರೂಪಾಯಿ. ನನಗಂತೂ ಹೊಸ ಕತೆ ಅಪ್ಪ ಇದು. ಭಾಳ ಖುಷಿ ಆಯ್ತು ಬ್ರದರ್.
ಹ್ಞೂ, ಆಯ್ತು,
ನನಗೆ ನನ್ನ ಜೊತೆ ಇಷ್ಟೊತ್ತು ನಿಮ್ಮ ಕತೆ ಹಂಚ್ಕೊಂಡ್ರಿ, ಹ್ಯಾಟ್ಸ್ ಆಫ್ ನಿಮಗೆ. ಭಾಳ ಗ್ರೇಟ್, ಭಾಳ ಖುಷಿ ಆಯಿತು.
thank you, thank you.
Thank you very much. Thank you, thank you. ಬನ್ನಿ ಹಂಗೆ ಹೋಗೋಣ ಅಲ್ಲಿ ಮೇಲೆ.
ಹ್ಞೂ, ನಾ ಕೈ ತೊಳ್ಕೊಂಡು ಬರ್ಬೇಕಣ್ಣ.
ತೊಳ್ಕೊ ಅಣ್ಣ, ತೊಳ್ಕೊ ತೊಳ್ಕೊ ತೊಳ್ಕೊ, ಕೈ ತೊಳ್ಕೊ.
ಅಯ್ಯ ತಗ ಅಯ್ಯ ಸರ್ಪ ದಾ ಹಂಗೆ ಹಿಡಿಯೋದು.
ಹ್ಮ್ ಊಟ
ಊಟನ ಮಾಡ್ಕೊಂಡು ಬಂದ್ಬಿಡ್ತೀವಣ್ಣ.
ಹೌದಾ? ಬುತ್ತಿ ಏನ್ ತರಲ್ಲ?
ಹ್ಞೂ,
ಬುತ್ತಿ ತರಲ್ಲ? ಹ್ಮ್
ಬೆಳಗಿನ ನಾಷ್ಟ ಗೀಷ್ಟ ಮಾಡ್ಕೊಂಡು ಬರ್ತೀವಿ.
ಹಾ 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 ಹೌದಾ?
ಮಾಡ್ಕೊಂಡು ಬಂದ್ಬಿಟ್ಟು ನೆಲಿಗಿಲಿ ಮಾರ್ಬಿಟ್ಟು ಆಯ್ತು. ಹ್ಞೂ,
ಓಕೆ. ಹಾಂ, ಅಮ್ಮ ಅಮ್ಮ ಕಟ್ಕೊಡ್ತಾರಾ?
ಹಾಂ, ಅಮ್ಮ ಮನೆ ಹತ್ರನೂ ಊಟ ಗೀಟ ಹಾಕ್ಕೊಡ್ತಾರೆ ನಮಗೆ.
ಹ್ಞೂ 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 ಓಕೆ. ಏನು ಊಟ
ಏನು ಊಟ ಅಂದರೆ ನಮ್ಮ ಮಾಮೂಲಿ ರೈತ್ಗೆ ಹೆಂಗೆ ಮಾಡ್ತಾವ್ರೋ ಅದನ್ನೇ.
ಅದು? ಇದು ಏಡಿ ಮಾಡ್ತೀರಾ ಮನೆಗೆ ನೀವು?
ಮನೆಗೆಲ್ಲ ಮನೆ ಮನೆಗಿಲ್ಲ.
ಹಾಂ, ಮಾಡಕ್ಕಿಲ್ಲ. ಓ, ಸೇಲ್ ಮಾಡ್ತೀರಿ ನೀವೇ, ಮಾಡಲ್ಲ ಇದನ್ನ?
ಹ್ಞೂ, ನಮಗೆ ಬೇಕಾದ್ರೆ ಆಗ ತಿಂತೀವಿ ಅಷ್ಟೇ.
ಹಾಂ ಹಾಂ, ಭಾಳ ಚೆನ್ನಾಗಿರುತ್ತಾ ಇದು ಟೇಸ್ಟ್?
ಚೆನ್ನಾಗಿರ್ತದ, ಚೆನ್ನಾಗಿರ್ತದೆ.
ಹಾಂ, ಈ ಚಿಕನ್ ಮಟನ್ ತಿಂತಾರಲ್ಲ ಅದಕ್ಕಿಂತ ಟೇಸ್ಟ್?
ಅದೆಲ್ಲ ವೇಸ್ಟ್ ಅಣ್ಣ, ಅದು ವೇಸ್ಟ್ ಅದು.
ಹಾಂ
ಅದೆಲ್ಲ ಸೂಜಿ ಎಲ್ಲ ಹಾಕಿ ಅದೆಲ್ಲ ಮಾಡ್ತಾರೆ, ಅದು ನಮಗೆ ಬೇಕಾಗಿಲ್ಲ.
ಹಾಂ ಹಾಂ ಓಕೆ.
ಹ್ಞೂ, ಇದು ಒರ್ಜಿನಲ್, ಅದು ಒರ್ಜಿನಲ್.
ಇದೇ ಒಳ್ಳೇದಂತ ಒರಿಜಿನಲ್ ಇದು? ಹಾಂ,
ಇಂಥರದನ್ನ ಇಲ್ಲಿ ಎಲ್ಲಿ ಸಿಕ್ಕಾಕಿಲ್ಲ.
ಇಲ್ಲಿ ಹೋಗದ
ಹ್ಞೂ, ಹಂಗೆ ದಾಟ್ಕೊಳ್ಳಿ.
ಅಪ್ಪ. ಹ್ಞೂ super brother, thank you very much, thank you.
ಆಯ್ತಣ್ಣ. ಹ್ಞೂ.